Hi fam, welcome back to Prasannadhanush YouTube channel.
So welcome guys.
ಯಾರೀ ವೀರ ಸಿಂಧೂರ ಲಕ್ಷ್ಮಣ ಅವರು ಆ್ಯಂಡ್ ಯಾಕೆ ಈ ಟಾಪಿಕ್ನ ನಾವು ಮಾತಾಡೋಕೆ ಹೊರಟಿದ್ದೀವಿ? And first of all dboss ಅವ್ರಿಗೆ ಹ್ಯಾಟ್ಸ್ ಆಫ್ ಗುರು, ಈ ಥರ ಒಂದು ವೀರನ ಕತೆ ಎತ್ಕೊಂಡು ಸಿನಿಮಾ ಮಾಡೋಕೆ ಹೊರಟಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ, ಯಾರು ಈ ವೀರ ಸಿಂಧೂರ ಲಕ್ಷ್ಮಣ ಅವರು ಆ್ಯಂಡ್ ಅವರ ಕತೆ ಏನು, ಅವರ ಹಿನ್ನೆಲೆ ಏನು, ಸೊ ಇದೆಲ್ಲ ಮಾಹಿತಿ ಕೊಡ್ತೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು.
ಎಸ್, ಸೊ ಸ್ನೇಹಿತರೆ, ವೀರ ಸಿಂಧೂರ ಲಕ್ಷ್ಮಣರವರು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನೇ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಅವರು ಬ್ರಿಟಿಷರಿಗೆ, ಜಮೀನ್ದಾರಿಗೆ, ಶ್ರೀಮಂತರಿಗೆ ಸಿಂಹ ಸ್ವಪ್ನವಾಗಿದ್ದರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಯಾಕಪ್ಪ ಅಂತಂದರೆ ಅವರು ಆ ಕಾಲಘಟ್ಟದಲ್ಲಿ ಏನು ಮಾಡಿದ್ರಪ್ಪ ಅಂತಂದರೆ ಶ್ರೀಮಂತರಿಂದ ದುಡ್ಡನ್ನು ದೋಚಿ ಬಡವ್ರಿಗೆ ಕೊಡ್ತಿದ್ರು. ಸೊ ಅವ್ರನ್ನ ನೀವು ಕನ್ನಡದ ರಾಬಿನ್ ಹುಡ್ ಅಂತಲೇ ಕರಿಬೋದು ಸ್ನೇಹಿತರೆ. ಸೊ ಆ ಥರ ವೀರನ ಕಥೆನ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಸೊ ಮೊದಲನೇದಾಗಿ ದರ್ಶನ್ ಅವ್ರಿಗೆ ಹೌದು thank you ಹೇಳಲೇಬೇಕು. ಯಾಕಪ್ಪ ಅಂತಂದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಮೂವಿ ಮಾಡಿ ನಮಗೆ ಸಂಗೊಳ್ಳಿ ರಾಯಣ್ಣ ಅವ್ರ ಬಗ್ಗೆ ಒಂದು ತಿಳಿಸ್ಕೊಟ್ರು. ಅಂದರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ಯಾರ್ಯಾರು ಇರ್ತಾರೋ ಅವ್ರನ್ನ ಮರಿಬಾರ್ದು. ಯಾಕಂದರೆ ಸಂಗೊಳ್ಳಿ ರಾಯಣ್ಣ ಅವರು ಸ್ವಾತಂತ್ರ್ಯ ಹೋರಾಟಗಾರರು, ಅವರು ಕೂಡ ಬ್ರಿಟಿಷರ ವಿರುದ್ಧ ಹೋರಾಡಿ ನಮಗೋಸ್ಕರ ಅವರು ಪ್ರಾಣ ತೆತ್ತರು. ಸೊ ಇವಾಗ ಇನ್ನೊಬ್ಬ ವೀರನ ಕಥೆನ ಹೇಳಲಿಕ್ಕೆ ಹೊರಟಿದ್ದಾರೆ, ಅವ್ರಿಗೊಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ಡೈರೆಕ್ಟರ್ ತರುಣ್ ಸುಧೀರ್ ಸರ್ಗೂ ಒಂದು thank you ಹೇಳಲೇಬೇಕು. ಸೊ ಈ ಥರ ಮೂವಿನ ಅವರು ಮುಂದೆ ನೆಕ್ಸ್ಟ್ ಜನ್ರೇಷನ್ಗೆ ನಮಗೆ ಒಂದು ಚಿರಪರಿಚಿತರ ಮಾಡಿ ಹೊರಟಿದ್ದಾರೆ. So yes, back to story. ಯಾರು ಈ ವೀರ ಸಿಂಧೂರ ಲಕ್ಷ್ಮಣರವರು?
ಸೊ ವೀರ ಸಿಂಧೂರ ಲಕ್ಷ್ಮಣ ಅವರು ಹುಟ್ಟಿದ್ದು ಬಂದು 1898ರಲ್ಲಿ ಗೈಸ್. ಸೊ ನೀವು ಒಂದು 120 130 ವರ್ಷ ಹಿಂದೆ ಹೋಗ್ಬೇಕೀಗ.
ಎಸ್, ಸೊ ಆ್ಯಕ್ಚುಲಿ ಸ್ನೇಹಿತರೆ, ಇನ್ನೊಂದೇನಪ್ಪ ಅಂತಂದರೆ ಅವರು ಬದುಕಿದ್ದು ಕೇವಲ ಶಾರ್ಟ್ ಪೀರಿಯಡ್ ಆಫ್ ಟೈಮ್. ಒಂದು ಸಿಂಹ ಕಾಡಿನಲ್ಲಿ ರಾಜನ ರೀತಿ ಬದುಕುತ್ತೋ ಅದೇ ರೀತಿಯೇ ನಮ್ಮ ಸಿಂಧೂರ ಲಕ್ಷ್ಮಣರವರು ಕೂಡ ರಾಜನ ರೀತಿಯಲ್ಲೇ ಬದುಕಿ ಸತ್ತಂಥವರು. ಸೊ ಅವ್ರು ಆ್ಯಕ್ಚುಲಿ ಏನಪ್ಪ ಅಂತಂದರೆ ಅವರು 24 ವರ್ಷಕ್ಕೇ ಸತ್ತಿದ್ದವರು, ಸಣ್ಣ ವಯಸ್ಸಿಗೆ. ಸೊ ಯೋಚನೆ ಮಾಡಿ ಅವ್ರು ಯಾವ ಥರ ಇದ್ದರು ಅಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅವರ ಹೈಟ್ ಬಂದು ಸ್ನೇಹಿತರೆ 6.9 ಅಡಿ. ಯೋಚನೆ ಮಾಡಿ ಎಂಥ ಅಜಾನುಬಾಹು ಅಂತ ಅವರು.
ಆ್ಯಂಡ್ ದೇಹ ಕೂಡ ಅಷ್ಟೇ ಅಷ್ಟು ಬಲಿಷ್ಠವಾಗಿತ್ತು. ಅದಕ್ಕೆ ಇವಾಗ dboss ಅವ್ರಿಗೆ ಆ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ ಅಂತ ಹೇಳಿ ಆ ಮೂವಿನ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಮೇ ಬಿ ನಿಮಗೆ ಈ ಮೂವಿ 2025 ಎಂಡಿಂಗ್ ಅಷ್ಟರಲ್ಲಿ ಬರ್ಬೋದು ಅಂತ ನಮ್ಮ ಅನಿಸಿಕೆ. ಬೇಗ ಮಾಡಲಿ ಅಂತ ನಾವು ಕೇಳ್ಕೊತೀವಿ dboss ಅವ್ರಿಗೆ.
ಎಸ್, ಸೊ ಸ್ನೇಹಿತರೆ, ಒಂದು ಖುಷಿಯ ವಿಚಾರ ಅದು ಹೌದು. Because ನಮ್ಮ ಹೆಮ್ಮೆಯ ಹೋರಾಟಗಾರರನ್ನು ನಮ್ಮ ಮುಂದೆ ಒಂದು ಚಲನಚಿತ್ರದ ಮೂಲಕ ತೋರಿಸ್ಲಿಕ್ಕೆ ಹೊರಟಿದ್ದಾರೆ, ಅದಕ್ಕೊಂದು ಖುಷಿ ಪಡಲೇಬೇಕು. ಸೊ ಆ್ಯಕ್ಚುಲಿ ಇದು ಯಾರಪ್ಪ ಅಂದರೆ ಕನ್ನಡಿಗರ ಮೂವಿ ಸ್ನೇಹಿತರೆ ಇದು. ಸೊ ಕರ್ನಾಟಕದಲ್ಲಿ ಇರುವಂತಹ ಎಲ್ಲರಿಗೂ ಇವರು ಚಿರಪರಿಚಿತರಾಗಲೇಬೇಕು. Because ಅವರು ಬರೀ ಉತ್ತರ ಕರ್ನಾಟಕಕ್ಕೆ ಮಾತ್ರ ಚಿರಪರಿಚಿತರು. ಯಾರು ಈ ವೀರ ಸಿಂಧೂರ ಲಕ್ಷ್ಮಣರವರು.
ಇವ್ರು ಬಂದು ಕರ್ನಾಟಕದವರೇ ಆಗಿದ್ದವರು ಆವಾಗ. ಸೊ ಇವಾಗ ಬಂದು ಅದು ಜಾಗ ಸ್ಪ್ಲಿಟ್ ಆದಮೇಲೆ ಮಹಾರಾಷ್ಟ್ರಕ್ಕೆ ಸೇರ್ಕೊಂಡಿದೆ ಆ ಜಾಗ. ಆ್ಯಂಡ್ ಅವರು ಜಾಸ್ತಿ ಬಳಸ್ತಿದ್ದ ಲ್ಯಾಂಗ್ವೇಜ್ ಬಂದು ಕನ್ನಡ. ಆ ವೀರ ಸಿಂಧೂರ ಲಕ್ಷ್ಮಣ ಅವರು ಹುಟ್ಟಿದ ಊರು ಯಾವುದು ಅಂತಂದರೆ ಗೈಸ್, ಮಹಾರಾಷ್ಟ್ರದ ಸಂಗಾಲಿ ಜಿಲ್ಲೆಯ ಜತ್ತು ತಾಲೂಕಿನ ಸಿಂಧೂರು ಗ್ರಾಮದಲ್ಲಿ ನಮ್ಮ ಸಿಂಧೂರ ಲಕ್ಷ್ಮಣ ಅವರು ಜನಿಸ್ತಾರೆ ಗೈಸ್. ಆ್ಯಂಡ್ ಅವರ ಅಪ್ಪ ಅಮ್ಮನ ಹೆಸರು ಬಂದು ಅಪ್ಪನ ಹೆಸರು ಬಂದು ಸಾಬಣ್ಣ ಮತ್ತು ಅಮ್ಮನವರ ಹೆಸರು ಬಂದು ನರ್ಸವ್ವ ಅಂತ.
ಸಾಬಣ್ಣ ಅವರು ಆ್ಯಕ್ಚುಲಿ ವಾಲಿಕೆ ಮಾಡ್ತಿರ್ತಾರೆ. ವಾಲಿಕೆ ಅಂದರೆ ನಿಮಗೆ ಟ್ಯಾಕ್ಸ್ ಕಲೆಕ್ಟ್ ಮಾಡೋರು ಅಂತಲೇ ಹೇಳ್ಬೋದು ನಿಮಗೆ ಆ ಕಾಲದಲ್ಲಿ. ಸೊ ಅವರ ಎರಡನೇ ಮಗರಾದಂಥ ಸಿಂಧೂರ ಲಕ್ಷ್ಮಣರವರು, ಸೊ ಮುಂದೆ ವೀರ ಸಿಂಧೂರ ಲಕ್ಷ್ಮಣ ಅವರು ಹೇಗಾಗ್ತಾರೆ ಅಂತ ಅದೊಂದು ಸ್ಟೋರಿ ಹೇಳ್ತೀವಿ. ಎಲ್ಲಿ ಸ್ಟಾರ್ಟ್ ಆಗುತ್ತಪ್ಪ ಈ ಸ್ಟೋರಿ ಅಂತಂದರೆ, ಸೊ ಆಗಿನ ಕಾಲದಲ್ಲಿ ಬ್ರಿಟಿಷರು ಏನಿರ್ತಾರೆ, ಟ್ಯಾಕ್ಸ್ನ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಯಾರ ಮೂಲಕ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ ಅಂದರೆ ಬಡವರು. ಸೊ ಬಡವ್ರಿಗೆ ಜಮೀನ್ದಾರ ಹತ್ರ ಟ್ಯಾಕ್ಸ್ ಕೇಳ್ತಲ್ಲ ಅವರು ಅವ್ರಿಗಿಂತ ಕೆಳಗಡೆ ಯಾರ್ಯಾರು ಇರ್ತಾರೋ ಅವ್ರ ಕೆಳಗಡೆ ಇರೋರನ್ನ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಏನಾಗುತ್ತಪ್ಪ ಅಂತಂದರೆ ಅವರು ತುಂಬ ಬಡವರು ಇರ್ತಾರೆ. ಅಂದರೆ ಒಬ್ಬರಿಗೆ ಇನ್ನೂ ಅವ್ರಿಗೆ ಊಟಕ್ಕೆ ಗತಿ ಇರಲ್ಲ, ಬಟ್ ಆದರೆ ಬ್ರಿಟಿಷವ್ರಿಗೆ ಟ್ಯಾಕ್ಸ್ ಕೊಡಲೇಬೇಕಾಗಿರುತ್ತೆ.
ಅವಾಗೆಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಿರಲ್ಲ ಗೈಸ್, ಬರಗಾಲ ಇರುತ್ತೆ. ಆ ಕಾಲದಲ್ಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡೋಕ್ಕೆ ಬ್ರಿಟಿಷ್ ಅವರು ಬಂದು ಕೇಳ್ತಿದ್ರು. ಅದನ್ನು ನೋಡ್ತಾ ನೋಡ್ತಾ ಬೆಳೆದವರು ನಮ್ಮ ಲಕ್ಷ್ಮಣ ಅವರು. ಸೊ ಮುಂದೆ ದೊಡ್ಡವರಾದ ಮೇಲೆ ಅದನ್ನು ತಡೆಗಟ್ಟಲಿಕ್ಕೆ ಅವರು ಹೊರಟು ನಿಂತ್ಕೊಂತಾರೆ.
ಸ್ನೇಹಿತರೆ, ಅವರಿಗೆ ಜೀವನದಲ್ಲಿ ಎಲ್ಲಿ ತಿರುವು ಬರುತ್ತಪ್ಪ ಅಂತಂದರೆ, ಸೊ ಅವರ ಅಳಿಯಂದಿರು ಇಬ್ಬರು ಇರ್ತಾರೆ. ಅವರ ಅಳಿಯಂದಿರು ಏನು ಮಾಡ್ತಾರೆ, ಅವರು ಕೂಡ ಈ ಬ್ರಿಟಿಷರು ಹಾಗೂ ಶ್ರೀಮಂತರ ದಬ್ಬಾಳಿಕೆ ಶೋಷಣೆ ನೋಡಿ ಸಾಕಾಗಿರುತ್ತೆ. ಅವ್ರೇನು ಮಾಡ್ತಾರೆ, ಶ್ರೀಮಂತರ ಮನೆಗೆ ಕನ್ನ ಹಾಕಕ್ಕೆ ಹೋಗ್ತಾರೆ. ಸೊ ಅವ್ರು ಏನು ಮಾಡ್ತಾರೆ, ಕಳ್ತನ ಮಾಡಿಕೊಂಡು ಆಚೆ ಬರ್ತಾರೆ. ಕಳ್ತನ ಮಾಡೋ ಆಚೆ ಬರೋ ಟೈಮಲ್ಲಿ ಬ್ರಿಟಿಷರು ಅವ್ರ ಬೆನ್ನಿಂದ ಬೀಳ್ತಾರೆ. ಸೊ ಈ ಬೆನ್ನಿಂದ ಬಿದ್ದಾಗ ಇವ್ರು ಏನು ಮಾಡ್ತಾರೆ, ಅವರ ಮಾವ ಆದಂಥ ಲಕ್ಷ್ಮಣರವರ ಸಹಾಯಕ್ಕೆ ಹೋಗ್ತಾರೆ. ನನಗೆ ಹೆಂಗಾದ್ರೂ ಮಾಡಿ ಹೆಲ್ಪ್ ಮಾಡಿ ಅಂತ. ಅವ್ರೇನು ಮಾಡ್ತಾರೆ, ಅವರು ಒಪ್ಕೊಂಡು ಸಹಾಯ ಮಾಡಿಕ್ಕೆ ಅವ್ರನ್ನ ಹೆಂಗೋ ಮುಚ್ಚಿಕ್ತಾರೆ, ಹೆಂಗೋ ಬ್ರಿಟಿಷ್ ಅವರಿಂದ ತಪ್ಪಿಸ್ಕೊಳ್ಳಿಕ್ಕೋಸ್ಕರ. ಸೊ ಆವಾಗ ಯೋಚನೆ ಮಾಡ್ತಾರೆ ಸಿಂಧೂರ ಲಕ್ಷ್ಮಣರವರು, ಹೌದು ಇವ್ನು ಮಾಡ್ತಾ ಇರೋದು ತಪ್ಪಿಲ್ಲ, ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ, ಶ್ರೀಮಂತರಿಂದ ಕಿತ್ಕೊಂಡು ಬಡವರಿಗೆ ಅಲ್ವಾ ಕೊಡ್ತಾ ಇರೋದು ಅಂತ.
ನಾನು ಯಾಕೆ ಈ ಥರ ಕೆಲಸಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಐಡಿಯಾ ಬರುತ್ತೆ. ಸೊ ಆವಾಗಿಂದ ಆಚೆಗೆ ಅವರು ಏನು ಮಾಡಾಕ್ತಾರೆ, ಇವ್ರ ಜೊತೆ ಸೇರಿಕೊಂಡು ಶ್ರೀಮಂತರ ಹತ್ರ ಹೋಗಿ ಕನ್ನ ಹಾಕೋದು, ಅದನ್ನು ತಾವೊಂದು ಬಡವ್ರಿಗೆ ಹಂಚೋದನ್ನು ಮಾಡ್ತಾಯಿದ್ರು.
ಎಸ್,
ಇದನ್ನು ನೋಡಿ ಶ್ರೀಮಂತರು ಹೋಗಿ ಬ್ರಿಟಿಷ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಏನಂತ, ಲಕ್ಷ್ಮಣ ಅವರು ಕಳ್ತನ ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ, ಸೊ ಈ ಥರ ಎಲ್ಲ ಆಗ್ತಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಾಗ ಬ್ರಿಟಿಷ್ ಅವರು ಲಕ್ಷ್ಮಣನವ್ರನ್ನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ. ಅಷ್ಟರಲ್ಲಿ ಅವರು ಊರನ್ನು ಬಿಟ್ಬಿಟ್ಟು ಕಾಡಲ್ಲಿ ಹೋಗಿ ಸೆಟ್ಲ್ ಆಗಿಬಿಟ್ಟಿರ್ತಾರೆ.
ಕಾಡಲ್ಲಿ ತಂಗಿದಂತಹ ನಮ್ಮ ವೀರ ಲಕ್ಷ್ಮಣರವರಿಗೆ ಕಲಾಲ್ ಅನ್ನೋ ಆಫೀಸರು ಅವ್ರನ್ನ ಹಿಡಿಲೇಬೇಕು ಅಂತ ಪ್ರಯತ್ನ ಪಟ್ಟು ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾರೆ. ಅಲ್ಲಿ ಅಟ್ಯಾಕ್ ಮಾಡೋಕೆ ಹೋಗೋಂಥ ಟೈಮಲ್ಲಿ ಸೊ ಕಲ್ಲು ಬಂಡೆಗಳ ಮಧ್ಯೆ ಹೆಂಗೋ ಔಸ್ಕೊಂಡು ತಪ್ಪಿಸ್ಕೊಂತಾರೆ ನಮ್ಮ ಸಿಂಧೂರ ಲಕ್ಷ್ಮಣ ಅವರವರು. ಬಟ್ ಅಲ್ಲಿಗೆ ಸುಮ್ಮನಾಗದಂತಹ ಕಲಾಲ್ ಅವರು ಹಿಂದೆ ಬೀಳ್ತಾರೆ. ಹಿಂದೆ ಬಿದ್ದಂಥ ಟೈಮಲ್ಲಿ ಇವರು ಏನೋ ವಿತೌಟ್ ಗನ್ ಇಲ್ದೇನೆ ಬರೀ ಕೈಯಲ್ಲಿ ಅವ್ರನ್ನ ಸಾಯಿಸ್ತಾರೆ. ಅವ್ರ ಅಳಿಯಂದಿರು ಯಾರು ಇರ್ತಾರೆ, ಎರಡನೇ ಅಳಿಯ, ಅವ್ರು ಹೋಗಿ ಅವ್ರನ್ನ ತಲೆನ ಕತ್ತರಿಸಾಕ್ತಾರೆ. ಸೊ ಕತ್ತರಿಸಾಕಿದಂತಹ ಅದೊಂದು ಮುನ್ನೆಚ್ಚರಿಕೆಯಾಗಿರ್ಬೇಕು ಅಂತ ಪೊಲೀಸ್ ಸ್ಟೇಷನ್ ಕೊಡ್ತಾರೆ.
ಎಸ್,
ಪೊಲೀಸ್ ಸ್ಟೇಷನಲ್ಲಿ ಎಸಿತಾರೆ ಅದನ್ನ, ಆ ತಲೆನ.
ಮುಂಬೈಯಿಂದ ಒಂದಷ್ಟು ಆರ್ಡ್ರ್ ಬರುತ್ತೆ, ಹೆಂಗಾದ್ರೂ ಮಾಡಿ ಲಕ್ಷ್ಮಣ ಮತ್ತು ಅವರ ಸಂಗಡಿಗರುಗಳನ್ನ ಸದೆ ಬಡಿಬೇಕು ಅಂತ ಹೇಳ್ಬಿಟ್ಟು ಒಂದು ಆರ್ಡ್ರ್ ಪಾಸ್ ಮಾಡ್ತಾರೆ. ಅಲ್ಲಿಂದ ಆಚೆಗೆ ಫುಲ್ಲು ಫೋರ್ಸ್ಗಳನ್ನ ಹಾಕ್ಕೊಂಡು ಲಕ್ಷ್ಮಣ ಇರೋ ಜಾಗಕ್ಕೆ ಫುಲ್ಲು ಫಾರೆಸ್ಟಲ್ಲೆಲ್ಲ ಹುಡ್ಕಾಡ್ಸೋಕೆ ಸ್ಟಾರ್ಟ್ ಮಾಡ್ತಾರೆ.
ಎಸ್, ಸೊ ಬಟ್ ಆದರೆ ವೀರ ಸಿಂಧೂರ ಲಕ್ಷ್ಮಣ ಅವ್ರು ಏನಿರ್ತಾರೆ, ಅವ್ರದ್ದು ಒಂಥರ ಸಾವು ಅನ್ಯಾಯದ ಸಾವು ಅಂತಲೇ ಹೇಳ್ಬೋದು.
ಹೌದು,
ಮೋಸ ಮಾಡಿ ಅವ್ರನ್ನ ಸಾಯಿಸ್ತಾರೆ. ಅದು ಹೇಗಪ್ಪ ಅಂತಂದರೆ, ಸೊ ಅವರಿಗೆ ಸಿಂಧೂರ ಲಕ್ಷ್ಮಣ ಅವ್ರಿಗೆ ಒಂದು ನಾಟಕದ ಹುಚ್ಚಿರುತ್ತೆ. ಸೊ ನಾಟಕ ನೋಡೋದಕ್ಕೆ ಅವರು ಒಂದು ಹಳ್ಳಿಗೆ ಹೋಗ್ತಾರೆ.
ಹೋಗುವಂಥ ಟೈಮಲ್ಲಿ ಬ್ರಿಟಿಷ್ ಅವ್ರಿಗೂ ಕೂಡ ಮಾಹಿತಿ ಬರುತ್ತೆ. ಸೊ ಬ್ರಿಟಿಷ್ ಅವರು ಅಲ್ಲಿ ಹೋಗಿ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆ ಟೈಮಲ್ಲಿ ತಪ್ಪಿಸ್ಕೊಳ್ಳೋಕೆ ಹೋಗ್ಬೇಕಾದ್ರೆ ಟೈಮಲ್ಲಿ ಗನ್ ಇರುತ್ತಲ್ಲ, ಗನ್ನಿನ ಕೆಳಗಡೆ ಒಂದು ಬ್ಯಾಂಡ್ ಬರುತ್ತೆ. ಬ್ಯಾಂಡಲ್ಲಿ ಹೆಸರು ಬರ್ದಿರುತ್ತೆ, ಆ ಗನ್ನು ಯಾರಿಗೆ ಸೇರಿರುತ್ತೆ ಅಂತ. ಬಟ್ ಅಲ್ಲಿ ಬ್ಯಾಂಡು ಯಾರ್ದಪ್ಪ ಅಂತಂದ್ರೆ ಅದೇ ಊರದವಾದಂತಹ ಒಬ್ಬ ವ್ಯಕ್ತಿಗೆ ಸೇರಿರುತ್ತೆ. ಅದು ಅವರ ಸ್ನೇಹಿತನೇ ಆಗಿರ್ತಾರೆ. ಆಕ್ಚುಲಿ ಅವರು ಬ್ರಿಟಿಷರ ವಿರುದ್ಧ ಯಾರ್ಯಾರು ಹೋರಾಡ್ತಿದ್ರೋ ಆ ಟೈಮಲ್ಲಿ ಇವರು ಗನ್ನನ್ನು ಗಿಫ್ಟ್ ಆಗಿ ಕೊಟ್ಟಿರ್ತಾರೆ. ಆ ಬ್ಯಾಂಡನ್ನ ಪತ್ತೆ ಹಚ್ಕೊಂಡು ಹಿಂದೆ ಹೋಗಿ ಅವರವ್ರನ್ನ ಅವರ ಸ್ನೇಹಿತರನ್ನ ಭೇಟಿ ಮಾಡ್ತಾರೆ. ಅವ್ರ ಸ್ನೇಹಿತರು ಆ್ಯಕ್ಚುಲಿ ಮುಚ್ಚಿಕೋಬೋದಾಯಿತು, ಬಟ್ ಅವರು ಭಯ ಬಿದ್ದು ಏನು ಮಾಡ್ತಾರೆ, ಇಲ್ಲ ಆ್ಯಕ್ಚುಲಿ ಅವರು ಮನೆಗೆ ಬರ್ತಾರೆ, ಸೊ ನನಗೆ ಗೊತ್ತಿದೆ, ಬಟ್ ನೀವು ನಾನು ಹೆಲ್ಪ್ ಮಾಡ್ತೀನಿ ಅಂತ ಬ್ರಿಟಿಷ್ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಹೋಗ್ಬಿಡ್ತಾರೆ. ಸೊ ಹೆಲ್ಪ್ ಮಾಡಿದಾಗ ಟೈಮಲ್ಲಿ ಅವ್ರನ್ನ ಕೂಡ ಏನು ಮನೆಗೆ ಕರೆದು ಮನೇಲೇ ಶೂಟ್ ಮಾಡಿದ್ರು ಅಂತ ಕೂಡ ಮಾಹಿತಿ ಇದೆ. ಬಟ್ ಇನ್ನೊಂದು ಪ್ರಕಾರ ಅದು ಆ್ಯಕ್ಚುಲಿ ಹಿಸ್ಟ್ರಿ ಅಲ್ವಾ, ಸೊ ಅದು ಪೂರ್ತಿ ನಿಜಾಂಶ ಇಲ್ಲ. ಅವರ ಬೆಟ್ಟದಲ್ಲಿರೋ ರಹಸ್ಯನ ಇವರು ತೋರಿಸ್ತಾರೆ ಬ್ರಿಟಿಷ್ ಅವ್ರಿಗೆ. ಅಲ್ಲೇ ಹೋಗಿ ಬ್ರಿಟಿಷ್ ಅವರು ಶೂಟ್ ಮಾಡಿ ಸಾಯಿಸಿದ್ರು ಅಂತ ಕೂಡ ಹೇಳ್ತಾರೆ.
ಇದಾಗಿತ್ತು ವೀರ ಸಿಂಧೂರ ಲಕ್ಷ್ಮಣ ಅವರ ಕತೆ. ಆ್ಯಂಡ್ ಈ ಕಥೆನ dboss ಅವರು ಮೂವಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆ್ಯಂಡ್ ನಿಮ್ಗೆ ಏನು ಅನಿಸುತ್ತೆ, ಈ ದರ್ಶನ್ ಸರ್ ಈ ಮೂವಿನ ಮಾಡಬೇಕಾ ಬೇಡವಾ ಅನ್ನೋದು ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೂಡ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.